ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಚಿತ್ರದುರ್ಗದ ಕಲ್ಲಿನ ಕೋಟೆ ವಿಡಿಯೋ ಆಗಿರುತ್ತೆ. ನಮ್ಮ ಮನೆಯವರು ಈಗ ಟ್ರಿಪ್ಪಲ್ಲಿದ್ದಾರೆ, ಅಂದರೆ ಅವ್ರ ಫ್ರೆಂಡ್ಸ್ಗಳ ಜೊತೆ ಕಾರಲ್ಲಿ ಟ್ರಿಪ್ಪಿಗೆ ಹೋಗಿದ್ದಾರೆ. ಸವದತ್ತಿ ಎಲ್ಲಮ್ಮ ಮತ್ತು ದಾಂಡೇಲಿ ಮತ್ತು ಚಿತ್ರದುರ್ಗ ನೋಡ್ಕೊಬರಕ್ಕೆ ಹೋಗಿದ್ದಾರೆ. ಆ್ಯಕ್ಚುಲಿ ಸವದತ್ತಿ ಎಲ್ಲಮ್ಮ ಮತ್ತು ದಾಂಡೇಲಿದೆಲ್ಲ ನನಗೆ ಕ್ಲಿಪ್ಪಿಂಗ್ಸ್ ಕಳಿಸಿಲ್ಲ, ಇದು ಕೋಟೆದೆಲ್ಲ ಕಳಿಸಿದ್ದಾರೆ, ಚೆನ್ನಾಗಿದೆ ಅಂತ ಅನಿಸ್ತು. ಒಂದು ಸ್ವಲ್ಪ ರಾ ವಿಡಿಯೋ, ಸ್ವಲ್ಪ ಫನ್ನಿ ಎಲ್ಲ ಇದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ರಾ ವಿಡಿಯೋ ಆಗಿರೋದ್ರಿಂದ ಏನು ಮ್ಯೂಸಿಕ್ಕು ಅಥವಾ ಏನನ್ನು ಏನು ವಾಯ್ಸ್ ಓವರ್ ಏನೂ ಕೊಡ್ತಾ ಇಲ್ಲ. ಹಾಗೇನೆ ನೀವು ವಿಡಿಯೋ ನೋಡ್ಬೋದಾಗಿದೆ, ಎಂಜಾಯ್ ಮಾಡ್ಬೋದಾಗಿದೆ. ಒಟ್ಟಿನಲ್ಲಿ ತುಂಬ ಕ್ಲಾರಿಟಿಯಾಗಿ ಚೆನ್ನಾಗಿ ತಕ್ಕೊಂಡು ಬಂದಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಸ್ವಲ್ಪ ಎಡಿಟಿಂಗ್ ಮಾಡಿ ಹಾಕಿದ್ದೀನಿ, ಯಾವ ಥರ ಇದೆ ವಿಡಿಯೋ ಅನ್ನೋದನ್ನ ಪ್ಲೀಸ್ ಹೇಳ್ತಾ ಹೋಗಿ ನೋಡಿ ಫುಲ್ ವಿಡಿಯೋನ.
ಅಕೌಂಟ್ ನಂಬರ್ ಐತಾ ನಿಮ್ದು? ಅಕೌಂಟ್ ನಂಬರು 850. ಏ ಬಾರಣ,
ಬಾರಣ, ಆಮೇಲೆ ಮಾಡಿ ತಗೊಂಡು ವಿಡಿಯೋ ಪಾಠ ಮಾಡಿ.
ನಿಮಗೂ ಏನಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು?
ನಿಮ್ದಕ್ಕೆ ಎಂಜಾಯ್ಗೆ ಮಾಡ್ರಿ ಅಂತ ನಿಮ್ದಕ್ಕೆ ಎಂಜಾಯ್ಗೆ ಮಾಡ್ತಿಲ್ವಲ್ಲ, ಅದೇ ಫೋನ್ ಕೊಡು. ಅಜ್ಜಿ, ನಮ್ದಕ್ಕೆ ಚಾರ್ಜ್ ಖಾಲಿ ಆಗ್ಬಿಡುತ್ತೆ ಕಣ.
ಐದನೇ ಸುತ್ತಿನ ಕೋಟೆ ಗಂಟೆಯ ಬಾಗಿಲು, ಸೇನಾಧೀಶನ ಬಾಗಿಲು, ಸಿಗ್ನಲ್ ಬಾಗಿಲು, ಬೆಲ್ ಡೋರ್ ಅಂತ. ನಾವು ಮನೆಯೊಳಗೆ ಕಾಲಿಂಗ್ ಬೆಲ್ ಹಾಕಿರ್ತೀವೋ ಆ ಥರ ಆಯ್ಕ ಡೋರ್ಗಳಿಗೆ ಗಂಟೆಗಳು ಫಿಟ್ ಮಾಡಿರೋ ಸರ್. ಆನೆ ಮುಖದ ಡೋರ್ ಓಪನ್ ಮಾಡಿಸ್ಕೊಂಡು ಆನೆ ಪುಷ್ ಮಾಡಿದ್ರೆ ಶೇಕ್ ಆಗುತ್ತಲ್ಲ, ಸೈನಿಕರು ಎಚ್ಚೆತ್ಕೋಬೇಕು ಮನೆಯಲ್ಲಿ. ಆ ಸಿಗ್ನಲಿಗಾಗಿ ಗಂಟೆಯ ಬಾಗಿಲು ಅಂತ ಕರೀತಾರೆ. ನೋಡಿ, ನೀವೇನು ನೋಡ್ತೀವಿ ಒಂದು ಕೋಟೆ ಎಲ್ಲವೂ ಈ ವೈಟ್ಗಳಿದೆ ಸರ್. ಇವೆಲ್ಲ ಬಿದ್ದೋಗಿದ್ದು ಬಿದ್ದಿಲ್ಲ, ಗ್ಯಾಪ್ ಕಾಣ್ತಲ್ಲ, ಗನ್ ಪಾಯಿಂಟ್ ಅವಲ್ಲ. ನಾಡ ಬಂದಿತ್ತು.
ಯಾವ ಸೊಸೆ ಬಿಡ್ತಿಲ್ಲ.
ಅಲ್ಲಿ ಒಬ್ಬ ಕಿಂಡಿ ಹೆಂಗಂತ ಗೊತ್ತಾ? ಇಷ್ಟೇ ಒಬ್ಬ ಕಿಂಡಿ.
ಅಲ್ಲೂ ತರಳು ತೆಗೆದು ಕೊಡುತ್ತೆ.
ಹಾ, ಅದು ಒಂದು ಕುಂತು ಬಿಟ್ರಲ್ಲ ಬರೋಕ್ಕಾಗಂಗೆ. ಹೋಗ್ಬೇಕಾರೆ ಆ ಕಡೆಯಿಂದ ಆಚೆ ಕೋಟೆಯಿಂದ ಆಚೆಯಿಂದ ಬರೋಕ್ಕಾಗಲ್ಲ. ಈ ಕಡೆ ಮಗಳ ಜಾಗ ಮಾಡ್ಬಿಟ್ಟಾರೆ, ಲಾಶ್ ಹೋಗಿ ಲಾಶ್ ಬರಂಗೆ.
ನೋಡಿ ಗಾಯ್ಸ್, ಇಲ್ಲಿ ಒಬ್ಬ ಮನುಷ್ಯ ಹೋಗಕ್ಕಾಗಲ್ಲ, ಆ ಥರ ದಾರಿ ಇದೆ.
ಇನ್ನ ಇರುತ್ತೆ, ಇನ್ನ ಬೆಟ್ಟ ಹತ್ಬೇಕು ನೋಡು, ನೀರೈತೆ.
ಅಣ್ಣ, ಇಲ್ಲಿ ಬೇಡ ಅಣ್ಣ, ಅಲ್ಲಿ ಮಾಡಿ.
ಇನ್ನ ಅಲ್ಲಿ ಮಾಡೋದಂತ ತಡೀರಿ.
ನೋಡಿ ಗಾಯ್ಸ್, ಈ ಥರ ಎಲ್ಲ ವೀಡಿಯೋ ಮಾಡಿ ನಾನು ನನ್ನ ಹೆಂಡತಿ ಕೊಡ್ತೀನಿ. ದಿವ್ಯಜ್ಯೋತಿ ಅಂತ ಅವರು ಯೂಟ್ಯೂಬರು. ತಿಕ್ಲಿ ಥರ ಅವರು ಬಿಹೇವ್ ಮಾಡೋದ್ರಿಂದ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಬರೋದ್ ಕಷ್ಟ ಅದಕ್ಕೆ.
ನಿಂತವೆ ಟವಲ್ ಕಟ್ಟು ಚಿಕ್ಕಿ, ನಿಂತವೆ ಟವಲ್ ಅದಲ್ಲ.
ಮಲಿಕಂಬೇಕು ಮಲಿಕಂಬೇಕು ಹೊಡೆದಿದ ತಕ್ಷಣ.
ನೋಡಿ ಗಾಯ್ಸ್, ಇದು ಸುರಂಗ. ಚಿತ್ರದುರ್ಗದ ಕಲ್ಲಿನ ಕೋಟೆ ಬೆಟ್ಟದ ಮೇಲೆ ನಿಂತು ಈ ಚಿತ್ರದುರ್ಗ ಅನ್ನೋ ಒಂದು ಊರನ್ನ ಈ ಮೊಬೈಲಲ್ಲಿ ವಿಡಿಯೋ ಮುಖಾಂತರ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನನ್ನ ಹೆಂಡತಿಗೋಸ್ಕರ.
ಕೆಲವೊಂದು ಕ್ಲಿಪ್ಪಿಂಗ್ಸ್ ಕಳಿಸಿದ್ರು, ಅದರಲ್ಲಿ 5-10 ಸೆಕೆಂಡ್ಸ್ ಇರೋಂಥ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಆಗಿತ್ತು. ಸೊ ಫನ್ ಆಗಿರುತ್ತೆ ಅಂತ ಕೂಡ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. Thank you.